Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಕನ್ನಡದ ಬಿಗ್ ಬಾಸ್ನಲ್ಲಿ ಸ್ಪರ್ಧಿಯಾಗಿ ಕಾಣಿಸಿಕೊಳ್ಳುವ ಕೆಲವರಿಗೆ ಸಿನಿಮಾ ಅವಕಾಶಗಳು ಹುಡುಕಿಕೊಂಡು ಬರುತ್ತವೆ. ಇನ್ನೂ ಕೆಲವರಿಗೆ ಅಂತಹ ಅವಕಾಶಗಳು ಇಲ್ಲದೆ ಕೂಡ ಇರಬಹುದು. ಆದರೆ ಈ ಬಿಗ್ ಬಾಸ್ನ ಸ್ಪರ್ಧಿಗೆ ಸಾಲು ಸಾಲು ಸಿನಿಮಾದ ಆಫರ್ಗಳು ಹುಡುಕಿಕೊಂಡು ಬರುತ್ತಿವೆ. ಅದು ಕೂಡ ನಾಯಕಿಯಾಗುವ ಅವಕಾಶ ಈ ನಟಿಗೆ ದಕ್ಕಿದೆ. ಹಾಗಾದ್ರೆ ಯಾರು ಆ ಸ್ಪರ್ಧಿ ಅಂತ ಮುಂದೆ ನೋಡಿ. ಅದು ಬೇರಾರೂ ಅಲ್ಲ, ಅಭಿಮಾನಿಗಳ ಪ್ರೀತಿಯ ಸ್ಪರ್ಧಿ ಶ್ರುತಿ ಪ್ರಕಾಶ್. ಹೌದು, ಕಳೆದ ಬಿಗ್ ಬಾಸ್ ಸೀಸನ್ 5ರ ಸ್ಪರ್ಧಿ ಶ್ರುತಿ ಪ್ರಕಾಶ್ಗೆ ನಾಯಕಿಯಾಗುವ ಅವಕಾಶ ಸಿಕ್ಕಿದೆ. ಶ್ರುತಿ ಬಿಗ್ ಬಾಸ್ನಿಂದ ಬಂದ ಕೂಡಲೇ ಲಂಡನ್ನಲ್ಲಿ ಲಂಬೋದರ ಎಂಬ ಸಿನಿಮಾಗೆ ಸೈನ್ ಮಾಡಿದ್ರು. ನಟಿ ಶ್ರುತಿ ಬಹುಮುಖ ಪ್ರತಿಭೆ. ಯಾಕಂದ್ರೆ ಹಾಡು ಹೇಳೋದ್ರಲ್ಲೂ ಸೈ, ನಟನೆ ಮಾಡೋದ್ರಲ್ಲೂ ಸೈ, ಅಲ್ಲದೆ ಡ್ಯಾನ್ಸರ್ ಕೂಡ ಹೌದು ಈ ನಟಿ. ಇದೀಗ ಇವರಿಗೆ ಸಾಲು ಸಾಲು ಸಿನಿಮಾದ ಅವಕಾಶಗಳು ಸಿಗ್ತಾ ಇವೆ. ಸದ್ಯ ಲಂಡನ್ನಲ್ಲಿ ಲಂಬೋದರ ಸಿನಿಮಾ ರಿಲೀಸ್ ಆಗೋದಕ್ಕೆ ರೆಡಿಯಾಗಿದೆ. ಈ ನಡುವೆ ನಟಿ ಶ್ರುತಿ ರಂಗಮಂದಿರ ಎಂಬ ಸಿನಿಮಾದಲ್ಲೂ ಅಭಿನಯಿಸಿದ್ದಾರೆ. ಇದರ ಶೂಟಿಂಗ್ ಕೂಡ ನಡೀತಾ ಇದೆ. ಇದರ ಜೊತೆ ಜೊತೆಗೆ ಫಿದಾ ಹಾಗೂ ಗಲ್ಲಿ ಎಂಬ ಸಿನಿಮಾದಲ್ಲೂ ನಾಯಕಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ ಶ್ರುತಿ. ಇನ್ನು ಶ್ರುತಿ ಅವರು ತಮ್ಮ ಗಲ್ಲಿ ಸಿನಿಮಾದ ಬಗ್ಗೆ ಮಾತನಾಡಿದ್ದಾರೆ. ನಾನು ಗಲ್ಲಿ ಎಂಬ ಸಿನಿಮಾದಲ್ಲಿ ನಟಿಸ್ತಾ ಇದ್ದೇನೆ. ಇದೊಂದು ಕ್ರಿಕೆಟ್ ವಿಷಯಾಧಾರಿತ ಸಿನಿಮಾವಾಗಿದೆ. ಈ ಸಿನಿಮಾ ಏಪ್ರಿಲ್ನಲ್ಲಿ ರಿಲೀಸ್ ಆಗ್ತಾ ಇದೆ ಅಂತ ತಿಳಿಸಿದ್ದಾರೆ ನಟಿ ಶ್ರುತಿ ಪ್ರಕಾಶ್. ಇನ್ನು ಮುಂದುವರಿಸಿ ಮಾತನಾಡಿದ ಅವರು, ನಾನು ಚಿಕ್ಕ ವಯಸ್ಸಿನಿಂದಲೂ ಅಭಿನಯಿಸುವುದು ಅಂದ್ರೆ ತುಂಬಾ ಇಷ್ಟ. ಹಾಡುಗಳನ್ನ ಕೇಳುವುದು, ಅದರಂತೆ ನಟಿಸುವುದು ನನಗೆ ಬಾಲ್ಯದಿಂದಲೇ ಅಭ್ಯಾಸವಾಗಿ ಹೋಗಿದೆ. ಆದ್ರೆ ಇದೀಗ ಕ್ಯಾಮೆರಾ ಮುಂದೆ ನಟಿಸುವ ಅವಕಾಶ ಸಿಕ್ಕಿದೆ ಅಂತ ಕೂಡ ತಿಳಿಸಿದ್ದಾರೆ ಶ್ರುತಿ ಪ್ರಕಾಶ್. ಹಾಗಾದ್ರೆ ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.